ಹಾಸ್ಟೆಲ್ಗಳ ಕೊರತೆ ಅಂತಿರಲಿಲ್ಲ. ಈಗ ಇಲ್ಲಿ ಎಷ್ಟು ಹಾಸ್ಟೆಲ್ಗಳಿದೆ ರೀ?
ಇಲ್ಲಿ ಟೋಟಲ್ 68.
68 ಹಾಸ್ಟೆಲ್ ಇದೆ. ವಿದ್ಯಾರ್ಥಿಗಳು ಹಾಸ್ಟೆಲ್ ಇದ್ದಾರೆ. ನಾವು ಹಾಸ್ಟೆಲ್ನ ಕ್ವಾಲಿಟಿಗಳನ್ನ ಇಂಪ್ರೂವ್ ಮಾಡಿದ್ವಿ. ಹೋದ ಸರಿ ಊಟದ ವೆಚ್ಚನ ಹೆಚ್ಚು ಮಾಡಿದ್ದೀವಿ, ಸರ್ವೀಸಸ್ನ ಹೆಚ್ಚು ಮಾಡಿದ್ವಿ, ಕ್ವಾಲಿಟಿ ಹೆಚ್ಚು ಮಾಡಿದ್ದೀವಿ. ಸೊ ಕೊರತೆ ಅಂದರೆ ಡಿಮಾಂಡ್ ಇದೆ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ. ಯಾಕಂದರೆ ನಾರ್ಮಲ್ಲು ಎಜುಕೇಷನ್ ಇದಕ್ಕಿಂತ ನಮ್ಮ ರೆಸಿಡೆನ್ಸ್ ಸ್ಕೂಲಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ಪಾಸ್ ಜಾಸ್ತಿ, 92% ಆ್ಯಂಡ್ ಸೋಷಿಯಲ್ ವೆಲ್ಫೇರಲ್ಲಿ 94% ಇನ್ ರೆಸಿಡೆನ್ಷಿಯಲ್ ಸ್ಕೂಲ್. ಈ ಥರ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಸಿಗ್ತಾಯಿದೆ. ಹೀಗಾಗಿ ಡಿಮಾಂಡ್ ಇದೆ. ನಮಗೆ ಒಂದು ಹಾಸ್ಟೆಲ್ಗೆ 250 ಜನ ಇಟ್ಟಿರ್ತೀವಿ. ಅದರಲ್ಲಿ ಇನ್ನೂ ಅದಕ್ಕಿಂತ ಇನ್ನೂ 50, 100 ಜಾಸ್ತಿ ಬರ್ತಾ ಇರ್ತಾರೆ. ಹೀಗಾಗಿ ಸರ್ಟನ್ಲಿ ಡೆವಲಪ್. ಬಟ್ ಪ್ರತಿಯೊಂದು ಹೋಬಳಿಗೂ ಒಂದು ಶಾಲೆ ಕೊಡಬೇಕು ಅಂತ ಹೇಳಿದ್ವಿ. ಸುಮಾರು ಇನ್ನೂ 60-65 ಹೋಬಳಿ ಉಳಿದಿದ್ದಾವೆ ಅಷ್ಟೇ. ನೆಕ್ಸ್ಟ್ ಬಜೆಟಲ್ಲಿ 2 ವರ್ಷದಲ್ಲಿ ಯಾವ ಹೋಬಳಿನೂ ರೆಸಿಡೆನ್ಷಿಯಲ್ ಶಾಲೆ ಇರಬಾರ್ದು ಅಂತ ಒಂದು, ಮತ್ತು ಅಲ್ಲಿ ಆ ಸ್ಥಳೀಯವ್ರಿಗೇ 50% ಅಡ್ಮಿಷನ್ ಕೊಡಬೇಕು ಅಂತ ಮಾಡಿದ್ದೀವಿ. ಅಲೆಮಾರಿಗಳಿಗೆ 10% ವಿತೌಟ್ ಎಕ್ಸಾಮಿನೇಷನ್ ಅಡ್ಮಿಷನ್ ಅವರಿಗೆ, ದೇವದಾಸಿ ಮಕ್ಕಳಿಗೆ, ಈ ಚಿಂದಿ ಪಂದ್ಯ ಆಡ್ತಲ್ಲ ಆ ಮಕ್ಕಳಿಗೆ, ಅಂಥವ್ರಿಗೆಲ್ಲ ಪ್ರಯಾರಿಟಿ ಕೊಟ್ಟಿದ್ದೀವಿ ಅಡ್ಮಿಷನ್ಸ್ಗೆ. ಮತ್ತು ಅಲ್ಲಿ ರೆಸಿಡೆನ್ಸ್ ಸ್ಕೂಲ್ ಸೋಷಿಯಲ್ ವೆಲ್ಫೇರಲ್ಲಿ ಎಜುಕೇಷನ್ ಮಟ್ಟ ಸುಧಾರಣೆ ಆಗ್ತಾಯಿದೆ.
ಕಳಪೆ ಮಟ್ಟದ ಆಹಾರ ಪೂರೈಕೆ ಆಗ್ತಾ ಇದೆ. ಲೋಕಾಯುಕ್ತರು ಸಹ ಉಪ ಲೋಕಾಯುಕ್ತರು ಭೇಟಿಯಾದಾಗ ತರಾಟೆಗೆ ತೆಗೆದುಕೊಂಡ್ರು.
ಅದು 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 ಜನರಲೈಸ್ ಮಾಡೋಕ್ಕಾಗಲ್ಲ.
ವಾರ್ಡನ್ಗಳ ದರ್ಬಾರ್ ಭಾಳ ಇದೆ.
ಕೆಲವು ಕಡೆ ಅಂಥ ಘಟನೆಗಳಿದ್ದಾವೆ. ಬೈ ಆ್ಯಂಡ್ ಲಾರ್ಜ್ ಎಲ್ಲ ಕಡೆ ನಾವೇನು ಮಾಡಿದ್ವಿ, ಪ್ರತಿದಿನ ಏನು ಊಟ ಕೊಡ್ತಾರೆ ಮೆನ್ಯೂ ಚಾರ್ಟ್ ಹಾಕಿದ್ದೀವಿ. ಮೆನ್ಯೂ ಚಾರ್ಟಲ್ಲಿ ಏನು ಊಟ ಕೊಡ್ತೀವಿ ಡಿಸ್ಪ್ಲೇ ಮಾಡಬೇಕು. ಅದು ಒಂದು ಸಾಫ್ಟ್ವೇರೇ ಡೆವಲಪ್ ಮಾಡಿಬಿಡ್ತೀವಿ. ಯಾವ ಏನು ಐಟಮ್ ಕೊಟ್ಟರು, ಏನು ಊಟ ಕೊಟ್ಟರು, ಸಾಂಬಾರು ಏನು, ಪಲ್ಯ ಏನು, ಆ ಥರದಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಹೀಗಾಗಿ ಅದರ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತೇಳಿ ಆ ಥರ ಮಾಡಿದ್ವಿ.
ಸರ್, ಈಗ ಮೀಸಲಾತಿ ಗೊಂದಲ ಬಗೆಹರಿದ ಮೇಲೆ ಸರ್ಕಾರಿ ಇಲಾಖೆಯಲ್ಲಿ ಖಾಲಿ ಇರೋ ಹುದ್ದೆಗಳ ನೇಮಕಾತಿ ಮಾಡ್ತು ಅಂದಿದ್ರಿ. ಈವರೆಗೂ ಆಗ್ತಾ ಇಲ್ಲ. ಇವತ್ತು ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಉದ್ಯೋಗಾಕಾಂಕ್ಷಿಗಳು. 2 ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಖಾಲಿ ಇದೆ ಸರ್.
ಇಲ್ಲ, ಈಗ ಕೋರ್ಟು ಈಗ ಏನು ಹಿಂದೆ ಆಗಿತ್ತು, ಹೊಸ ಇದಾಕಬೇಡಿ, ಒಂದು KTಗೆ ಇದೆಯಲ್ಲ ಅದೇನು ಮಾಡಿತ್ತು, 56%ನ SC STಗೆ ಇನ್ಕ್ರೀಸ್ ಮಾಡಿತ್ತು ಬೇಸ್ಡ್ ಆನ್ ಪಾಪ್ಯುಲೇಷನ್. ಅದನ್ನು ಅದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಇದಕ್ಕೆ ಬಟ್ ನೀವು ರಿಕ್ರೂಟ್ಮೆಂಟನ್ನು ನಾನು ಮಾಡಬೇಡ ಅಂತ ಹೇಳಲ್ಲ, ಹೊಸ್ದಾಗಿ ಇದು ಮಾಡಬೇಡಿ, ಹಳೇದನ್ನು ನಾನು ಮಾಡಿ ಅಪಾಯಿಂಟ್ಮೆಂಟ್ ಆರ್ಡ್ರ್ ಇಶ್ಯೂ ಮಾಡಿಬಿಡಿ ಮಾಡಿ ಅಂತ ಹೇಳಿದ್ದಾರೆ. ಸೊ ಬಂತು.
ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಷ್ಟು ಖಾಲಿ ಇದೆ ಸರ್?
ಹಾಂ, ಸಮಾಜ ಕಲ್ಯಾಣ ಇದಕ್ಕೆ ಒಂದು ಕನಿಷ್ಠ ಒಂದು 5-6 ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ.
ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಷ್ಟು ಖಾಲಿ ಇದೆ?
ಆದರೆ ಔಟ್ಸೋರ್ಸಲ್ಲಿ ಮಾಡ್ತೀವಿ, ಕ್ರಮೇಣವಾಗಿ ತುಂಬ್ತೀವಿ ಅದು.
ಇದು Asianet news network ಪ್ರಸ್ತುತಿ.